ಎಲ್ಲರಿಗೂ ನಮಸ್ಕಾರ. Welcome back to my channel. Shanthalli Kumaralingeshwara ಸ್ವಾಮಿಯ ಜಾತ್ರಾ ಮಹೋತ್ಸವದ ನಿನ್ನೆಯ ವಿಡಿಯೋವನ್ನು ರಾತ್ರಿ ಏನೆಲ್ಲ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ, ದೀಪವನ್ನು ಹಚ್ಚೋದು ಎಲ್ಲವನ್ನು ಕೂಡ ನಿನ್ನೆ ನಾನು ವಿಡಿಯೋದಲ್ಲಿ ತೋರಿಸಿದ್ದೆ. ಇವತ್ತಿನ ದಿನ ತೇರನ್ನು ಎಳೆಯುತ್ತಾರೆ ಅಲ್ಲಿ. ಇಲ್ಲಿ ತುಂಬಾ ಪ್ರಸಿದ್ಧಿಯಾಗಿರುವಂತಹ ಈ ಜಾತ್ರೆಯಲ್ಲಿ ತೇರು ಕೂಡ ಒಂದು. ಈ ತೇರನ್ನು ಎಳೆಯೋದು ಇವತ್ತಿನ ದಿನದ ವಿಶೇಷ. ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತು ಏನೆಲ್ಲ ರೆಸಿಪಿನ ಟ್ರೈ ಮಾಡಿದೆ ಎಲ್ಲವನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋನ ನೋಡಿ. ಇನ್ ಕೇಸ್ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನೀವು ನೋಡ್ತಾ ಇರ್ಬೋದು, ಇದೇ ತೇರು ಎಳೆಯೋದು ತುಂಬಾ ಚೆನ್ನಾಗಿದೆ. ಒಂಥರ ಮದುವೆ ಹುಡುಗಿ ಥರನೇ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ತೇರನ್ನು ನೋಡೋದಕ್ಕೆ. ಇಲ್ಲಿ ಜಾತ್ರೆಯಲ್ಲೂ ಅಷ್ಟೇ ಎಲ್ಲ ತುಂಬ ಆಟಿಕೆಗಳು ಮಕ್ಕಳಿಗೆ ಎಲ್ಲ ಥಿಂಗ್ಸ್ಗಳನ್ನ ಇಟ್ಕೊಂಡಿರ್ತಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಜನರೇ ಮಾಡಿರುವಂತಹದ್ದು ಇದು. ಅಲ್ಲಿನ ರೈತರುಗಳು ಎಲ್ಲ ಬೆಳೆದಿರುವಂಥದ್ದು ಬೆಳೆಗಳು ಮತ್ತು ಹಣ್ಣುಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು ಎಲ್ಲವನ್ನು ಕೂಡ ಇಲ್ಲಿ ಇಟ್ಟಿರ್ತಾರೆ. ಅದ್ರ ಮೇಲೆ ಅವರವರ ಹೆಸರು, ಊರುಗಳನ್ನು ಹಾಕಿಬಿಟ್ಟು ಈ ಥರ ಇಟ್ಟಿರ್ತಾರೆ ನೋಡಿ. ಎಕ್ಸಿಬಿಷನ್ ಥರ ಒಂಥರ ವೆಜಿಟೇಬಲ್ಸ್ನೆಲ್ಲ ಅಲ್ಲಿ ಇಟ್ಟಿರ್ತಾರೆ ನೋಡಿ. ಇದು ಅಣಬೆ ಅಂತ, ಅಣಬೆಗಳು ಇದೆಲ್ಲ ನೋಡಿ. ಇದು ಹಿರಳಿ ಹಣ್ಣು ಅಂತ ಹೇಳ್ತೀವಲ್ಲ, ಅದು ಆ ಹಿರಳೆ ಹಣ್ಣು. ಇದು ನೋಡಿ, ಇದೆಲ್ಲ ತರಕಾರಿನೇ ಕೋ ಬೆಳೆದಿರೋ ಅಂಥ ತರಕಾರಿಗಳನ್ನೇ ಅಲ್ಲಿ ಇಟ್ಟಿರ್ತಾರೆ ನೋಡಿ. ಏನೇನು ತರಕಾರಿಗಳನ್ನ ಬೆಳೀತಾರೆ ಅದನ್ನೆಲ್ಲವನ್ನು ಕೂಡ ಒಂದು ಟೇಬಲ್ ಮೇಲೆ ಹೀಗೆ ಇಟ್ಟಿರ್ತಾರೆ ನೋಡಿ. ಹತ್ತಿ ಹಣ್ಣು, ಅಂಜೂರ ಅಂತ ಹೇಳ್ತಾರಲ್ಲ ಅದು ನೋಡಿ. ಎಲ್ಲ ತರಕಾರಿಗಳು, ಶುಂಠಿ ಆಗಿರ್ಬೋದು, ಏನೆಲ್ಲ ತರಕಾರಿ ಬೆಳೀತಾರೆ ಅದೆಲ್ಲವೂ ಕೂಡ ಇಲ್ಲಿ ಇಟ್ಟಿರ್ತಾರೆ. ಅವರವರೇ ಬೆಳೆದಿದ್ದ ತರಕಾರಿಗಳನ್ನ, ಅವರವರ ತೋಟದಲ್ಲಿ ಬೆಳೆದಿರುವಂತಹ ತರಕಾರಿಗಳನ್ನೆಲ್ಲ ನೋಡಿ ಈ ಥರ ಇಟ್ಟಿರ್ತಾರೆ. ಮತ್ತು ಮನೆಯಲ್ಲಿ ಏನೆಲ್ಲ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಈ ಥರ ಎಲ್ಲ ಮಾಡಿರ್ತಾರೆ ನೋಡಿ. ಆ ಥರ ಈ ರೈತರಿಗೆ ಸಂಬಂಧಪಟ್ಟಿರುವಂಥದ್ದು ನೋಡಿ. ಈ ಥರ ಈ ಕಡಿಯೋ ಕಲ್ಲಾಗಿರ್ಬೋದು ಅಥವಾ ನೋಡಿ ದೇವಸ್ಥಾನ ಥರ ಆಗಿರ್ಬೋದು, ಎಲ್ಲವನ್ನು ಕೂಡ ಮಾಡಿ ಇಟ್ಟಿರ್ತಾರೆ ಅಲ್ಲಿ. ಜಾತ್ರೆಯಲ್ಲಿ ಮಕ್ಳುಗಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಯಾಕೆಂದರೆ ಅವ್ರಿಗೆ ಬೇಕಾಗುವಂತಹ ವಸ್ತುಗಳನ್ನೇ ಇಟ್ಟಿರ್ತಾರೆ. ಯಾವುದೇ ಮಾಲಲ್ಲಿ ತಗೊಂಡ್ರು, ಎಲ್ಲೇ ತಗೊಂಡ್ರೂ ಕೂಡ ಇಲ್ಲೊಂಥರ ಈ ಜಾತ್ರೆಯಲ್ಲಿ ಏನಾದರೂ ತಗೊಳ್ಬೇಕು ಅಂತ ಅನಿಸೇ ಅನಿಸುತ್ತೆ. ಬಳೆಗಳಾಗಲಿ ಎಲ್ಲ ನಾವು ನೋಡಿದ ತಕ್ಷಣವೇ ಏನಾದರೂ ತಗೊಳ್ಬೇಕು ಅಂತ ಅನಿಸುತ್ತೆ ನೋಡಿ. ಎಷ್ಟು ಚೆನ್ನಾಗಿಟ್ಟಿದ್ದಾರೆ. ತಿಂಡಿಗಳಾಗಿರ್ಬೋದು, ಈ ಕಡಲೆಪುರಿ ಆಗಿರ್ಬೋದು, ಈ ಜಾತ್ರೆಯಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು ಈ ಕಡಲೆಪುರಿ, ಈ ಥರ ತಿಂಡಿಗಳಾಗಲಿ ಎಲ್ಲ ನೋಡಿ. ಮಕ್ಳುಗಳಿಗೆಲ್ಲ ಏನೇನು ಬೇಕು ಅದನ್ನೆಲ್ಲ ಇಟ್ಟಿದ್ದಾರೆ. ಮಕ್ಳುಗಳಿಗೆ ಹಬ್ಬ ಅಂತ, ಜಾತ್ರೆ ಅಂತಲೇ ಹೇಳ್ಬೋದು ಇದು. ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಮಕ್ಕಳು ಎಲ್ಲ ಊರುಗಳಿಂದನೂ ಬಂದಿರ್ತಾರೆ, ಪಕ್ಕ ಪಕ್ಕ ಹಳ್ಳಿಗಳಿಂದ ಬಂದಿರ್ತಾರೆ ನೋಡಿ. ಈ ಥರ ಪಿಂಗಾಣಿಯಲ್ಲಿ ತುಂಬಾ ಚೆನ್ನಾಗಿತ್ತು ಇಲ್ಲಿ ಎಲ್ಲ ನೋಡೋದಕ್ಕೆ ಒಂದೊಂದು ಥರ ತುಂಬಾ ಚೆನ್ನಾಗಿತ್ತು. ಆ ಜಾರ್ ಟೈಪಲ್ಲೆಲ್ಲ ಇದ್ದಿದ್ದು ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಎರಡು ಪಿಂಗಾಣಿ ಇದನ್ನ ತಗೊಂಡು ಬಂದೆ. ಅಷ್ಟು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಅವರು ಚರ್ಚೆ ಮಾಡಲಿಲ್ಲ ಅಂದ್ರೂ ಕೂಡ ಅವರು ಕಡಿಮೆ ರೇಟಿಗೆ ಕೊಡ್ತಾರೆ. ಆದರೆ ನಾವು ಬೇರೆ ಈ ಸಿಟಿ ಕಡೆ ಎಲ್ಲ ಮಾಲ್ಗಳಾಗಲಿ ಈ ಶಾಪ್ಗಳಾಗಲಿ ಏನಾದ್ರು ತಗೊಳಕ್ಕೆ ಹೋದರೆ ಅವರು ಅಲ್ಲಿ ನಾವು ಎಷ್ಟು ಕೊಟ್ಟು ಹೇಳ್ತಾರೆ ಅಷ್ಟೇ ದುಡ್ಡಿಗೆ ತಗೊಂಡು ಬಂದುಬಿಡ್ತೀವಿ. ಆದರೆ ಇಲ್ಲಾದರೆ ಇವ್ರ ಹತ್ರ ಚರ್ಚೆ ಮಾಡಿ ಎಲ್ಲ ತಗೊಳಕ್ಕೆ ಹೋಗ್ತೀವಿ. ಆದರೂ ಕೂಡ ಅವರು ಚರ್ಚೆ ಮಾಡಿದ ತಕ್ಷಣ ಪಾಪ ಬಿಟ್ಕೊಡ್ತಾರೆ ನಮಗೆ. ಕಡಿಮೆ ರೇಟಲ್ಲೇ ತ ಕೊಟ್ಟರು, ತುಂಬಾ ಚೆನ್ನಾಗಿತ್ತು. ಈ ಇದು ಇದ್ರದ್ದು ಪಿಂಗಾಣಿ ಬೌಲ್ಗಳಾಗಲಿ ಅಥವಾ ಎಲ್ಲ ತುಂಬಾ ಚೆನ್ನಾಗಿತ್ತು. ಆದರೆ ಮಾಲ್ಗಳಲ್ಲಾಗಲಿ ನಾವು ಅದಕ್ಕೆ ಒನ್ ಟು ಡಬ್ಬಲ್ ಹಾಕಿ ರೇಟ್ ಹಾಕಿ ಇಟ್ಟಿರ್ತಾರೆ, ಅದನ್ನು ಕೂಡ ತಗೊಂಡು ಬರ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಇವೆಲ್ಲ ಮಕ್ಳುಗಳಿಗೆಲ್ಲ ಆಟ ಸಾಮಾನುಗಳು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಅದು ತಗೊಳ್ಳೋದಕ್ಕಿಂತ ನಾನು ನೋಡೋದಕ್ಕೇ ತುಂಬ ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿ ಜೋಡಿಸಿ ಇಟ್ಕೊಂಡಿರ್ತಾರೆ ಅಂತ ಹೇಳಿಬಿಟ್ಟು. ನೋಡಿ ಎಲ್ಲ ಚಿಕ್ಕ ಪುಟ್ಟ ಪುಟ್ಟ ಪಾತ್ರೆಗಳಾಗಿರ್ಬೋದು ಎಲ್ಲವೂ ಕೂಡ ಎಲ್ಲ ನೋಡಿ ಎಲ್ಲ ತಗೊಳ್ತಾ ಇದ್ದರು. ನೋಡಿ ತುಂಬಾ ಚೆನ್ನಾಗಿದೆ. ಈ ಮಕ್ಳುಗಳ ಆಟ ಸಾಮಾನುಗಳಾಗಲಿ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿತ್ತು. ನೋಡಿ ನಾನು ಇದೆರಡು ಪಿಂಗಾಣಿದು ಇದನ್ನು ತಗೊಂಡೆ, ತುಂಬಾ ಚೆನ್ನಾಗಿತ್ತು. ಇದು ನೋಡಿ ನನ್ನ ಹತ್ರ ಎಲ್ಲ ಇತ್ತು, ಆದ್ರೂ ಅದೆಲ್ಲ ಚಿಕ್ಕ ಚಿಕ್ಕದಾಗಿತ್ತು, ಒಂದೊಂದು ಅಷ್ಟೊಂದು ಚೆನ್ನಾಗಿರಲಿಲ್ಲ. ನೋಡಿ ಇದನ್ನು ನಾನು ತಗೊಂಡಿದ್ದು, ಅಂದರೆ ಶಾಪಲ್ಲಿ ತಗೊಂಡಿದ್ದು ನಾನು. ಅದಕ್ಕೂ ಒನ್ ಟು ಡಬಲ್ ರೇಟೇ ಕೊಟ್ಟಿದ್ದೀನಿ. ನೋಡಿ ಅದೇ ರೇಟಿಗೆ, ಅದು ಚಿಕ್ಕದಾದ್ರೂ ಅದೇ ರೇಟಿಗೆ ನನಗೆ ಇದು ದೊಡ್ಡದೇ ಸಿಕ್ತು ನನಗೆ. ನೋಡಿ ಅದು ಫುಲ್ ಚಿಕ್ಕ ಚಿಕ್ಕದು ಆದ್ರೂ ಕೂಡ ನೋಡಿ ಇದು ಚೆನ್ನಾಗಿರುತ್ತೆ. ನಾವು ಜಾತ್ರೆಯಲ್ಲಿ ಅಯ್ಯೋ ಥಿಂಗ್ಸ್ ಆ ಥರ ಇರ್ತವೆ ಈ ಥರ ಇರ್ತವೆ ಅಂದರೆ ನಮಗೆ ಬೇಕಾಗಿರೋದು ಇಂಥ ವಸ್ತುಗಳಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿದೆ, ಕಲರ್ ಆಗಲಿ ಎಲ್ಲ ಚೆನ್ನಾಗಿದೆ. ನೋಡಿ ತುಂಬಾ ಇಷ್ಟ ಆಯಿತು ಇದೆರಡು. ಇದು ನೋಡೋದಕ್ಕೆ ಈ ಥರ ಚಿಕ್ಕದಾಗಿ ಕಾಣಿಸ್ತಿದೆ, ತುಂಬ ದೊಡ್ಡದಾಗೇ ಇದೆ ಇದು. ನನ್ನ ಹತ್ರ ಎಲ್ಲ ಈ ರೀತಿ ಚಿಕ್ಕ ಚಿಕ್ಕದೇ ಇತ್ತು, ಅದಕ್ಕೋಸ್ಕರ ನಾನು ಈ ರೀತಿ ದೊಡ್ಡದನ್ನ ತಗೊಂಡಿದ್ದೆ. ತುಂಬ ಚೆನ್ನಾಗಿದೆ. ಇವಾಗ ನಾನು ಈ ಕಾಬೂಲ್ ಕಡಲೆಯಲ್ಲಿ ನಾನು ಉಸ್ಲಿನ ಮಾಡೋಣ ಅಂತ ಹೇಳಿಬಿಟ್ಟು ನಾನು ರಾತ್ರಿನೇ ನೆನೆಸಿ ಇಟ್ಕೊಂಡಿದ್ದೆ. ಇವಾಗ ಅದನ್ನು ನೀರೆಲ್ಲ ತೊ ಸೋರಿಸ್ಬಿಟ್ಟು ತೊಳ್ಕೊಂಡು ಅದನ್ನು ಇವಾಗ ನಾನು ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ ಅದನ್ನು ಬೇಯಿಸ್ಕೊಳ್ಳೋದಕ್ಕೆ. ನೋಡಿ ಎಲ್ಲವನ್ನು ಹಾಕಿ ಇವಾಗ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿವಾಗ. ಒಂದು ಎರಡು ಕಪ್ ಆಗುವಷ್ಟು ಕಾಬೂಲ್ ಕಡಲೆನ ತಗೊಂಡು ನಾನು ಅದಕ್ಕೆ ಸ್ವಲ್ಪ ಒಂದು ಮೂರು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಒಂದು ವಿಷಲ್ ಬೇಯಿಸ್ಕೊಳ್ತಾ ಇದ್ದೀನಿ ನಾನು. ಅದನ್ನು ನೆಂದಿರುತ್ತಲ್ಲ, ಒಂದು ವಿಷಲ್ ಸಾಕಾಗುತ್ತೆ. ನೋಡಿ ಇವಾಗ ನೋಡ್ತೀನಿ ಬೆಂದಿದೆಯಾ ಹೇಗೆ ಅಂತ ಹೇಳಿಬಿಟ್ಟು. ನೋಡಿ ಒಂದು ವಿಷಲ್ ಸಾಕು, ನಾನು ಮಾಮೂಲಿ ಬೇಯಿಸ್ಕೊಳ್ಳೋದೇ ಒಂದು ವಿಷಲ್ ಆಗುತ್ತೆ. ಇವಾಗ ನೋಡಿ ಈ ಥರ ಇದು ಅದನ್ನು ಹಿಸ್ಕಿದ್ರೆ ಈ ಥರ ಒಡೆದೋಗ್ಬೇಕದು, ಆವಾಗ ಚೆನ್ನಾಗಿರುತ್ತೆ, ಸಾಫ್ಟಾಗಿರೋ ಬಂದಿರುತ್ತೆ ನಮಗೆ. ಈಗ ಒಗ್ಗರಣೆ ಹಾಕಿದ್ರೂ ಕೂಡ ಚೆನ್ನಾಗಿ ಬೆಂದಿರುತ್ತೆ ನಮಗೆ. ಅಂದರೆ ತುಂಬ ಮೆತ್ತಗೂ ಆಗಬಾರ್ದು, ಅದರೊಳಗಡೆ ಎಲ್ಲ ನಾವು ಇವಾಗ ಒಗ್ಗರಣೆ ಹಾಕ್ತೀವಲ್ಲ ಅವಾಗೆಲ್ಲ ಪುಡಿ ಪುಡಿ ಆಗಬಾರ್ದು, ಅದು ಇಡಿಯಾಗೇ ಇರಬೇಕು. ನಾವಿವಾಗ ಒಂದು ಬಾಣಲೆನ ತಗೊಳ್ಳೋಣ. ಬಾಣಲೆನ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಸಾಸಿವೆನ ಹಾಕ್ಕೊಳ್ಳೋಣ.
ಈ ಸಾಸಿವೆ ಎಲ್ಲ ಸಿಡ್ದಾದ ನಂತರ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಈರುಳ್ಳಿ ಹಾಕಿದ ನಂತರ ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕರಿಬೇವಿನ ಸೊಪ್ಪನ್ನು ಹಾಕೊಂಡ ನಂತರ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಫ್ರೈ ಆಗಬೇಕು ಈರುಳ್ಳಿ ಎಲ್ಲ, ಅದು ಹಸಿ ಹಸಿ ಇರಬಾರ್ದು, ಹಾಗೆ ಅಂದರೆ ಸೀದು ಹೋಗಬಾರ್ದು. ಸ್ವಲ್ಪ ಕೆಂಪು ಕಲರ್ ಬಂದ ತಕ್ಷಣ ನಾವು ಚಿಕ್ಕದು ಮಾಡ್ಕೋಬೇಕು ಸ್ಟವ್ನ ಇವಾಗ. ಏಕೆ ಅಂದರೆ ಅದು ಕಾ ಒಗ್ಗರಣೆ ಹಾಕುವಾಗ ನಮಗೆ ಅಷ್ಟೊಂದು ಚೆನ್ನಾಗಾಗಲ್ಲ ಸೀದೋದರೆ ಈರುಳ್ಳಿ ಎಲ್ಲ. ಇವಾಗ ನಾನು ಒಂದೆರಡು ಹಸಿರು ಮೆಣಸಿಕಾಯನ್ನು ನಾನು ಉದ್ದುದ್ದವಾಗಿ ಸೀಳ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅದು ಕೂಡ ಫ್ರೈ ಆದ ನಂತರ ನಾನು ಈ ಕಾಬೂಲ್ ಕಡಲೆನ ಬೇಯಿಸಿ ಇಟ್ಕೊಂಡಿರ್ತೀನಲ್ಲ, ಅದನ್ನು ನಾನು ನೀರು ಸೋರೋದಕ್ಕೆ ಅಂತ ಒಂದು ಪಾತ್ರೆಗೆ ಹಾಕಿ ಜಾಲರಿಯಿಂದ ಇಟ್ಟಿರ್ತೀನಿ. ಈ ನೀರೆಲ್ಲ ಸೋರಿದ ನಂತರ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದರಲ್ಲಿ ನೀರೆಲ್ಲ ಇರಬಾರ್ದು. ನಾವು ಒಂದು ಜಾಲರಿಯಲ್ಲಿ ನಾವು ಕಡಲೆಬೇಳೆ ಬೆಂದ ತಕ್ಷಣ ಅದನ್ನು ಒಂದು ಜಾಲರಿಗೆ ಹಾಕಿಬಿಟ್ಟು ನಾವು ಸೋಸೋದಕ್ಕೆ ಇಟ್ಕೊಬಿಡ್ಬೇಕು, ನೀರೆಲ್ಲ ಇಳಿದೋಗಿರಬೇಕು. ಇವಾಗ ನಾನು ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ಅರಿಶಿಣ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಇವಾಗ. ಯಾಕೆಂದರೆ ಒಂದೇ ಕಡೆ ಅರಿಶಿಣ ಪುಡಿ ನಿಂತ್ಕೊಂಡ್ಬಿಡುತ್ತೆ, ಹಾಗಾಗಿ ಇದಕ್ಕೆ ನಾನು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲು ಉಪ್ಪಾದರೆ ನಮಗೆ ಅಲ್ಲಲ್ಲೇ ಕರಗಲ್ಲ, ಅದು ಅಲ್ಲಲ್ಲೇ ಸಿಕ್ಬಿಡುತ್ತೆ ನೋಡಿ. ಈ ಥರ ಇವಾಗ ಪುಡಿ ಉಪ್ಪೆಲ್ಲ ಹಾಕಿದ ನಂತರ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಯಾಕೆಂದರೆ ತಿರುಗಿಸ್ಕೊಳ್ಳಿಲ್ಲ ಅಂದರೆ ಒಂದೊಂದು ಕಡೆ ಉಪ್ಪು ನಿಂತು ಬಿಡುತ್ತೆ. ಹಾಗಾಗಿ ನೋಡಿ, ಈ ದೇವಸ್ಥಾನಗಳಲ್ಲಿ ಎಲ್ಲ ಕಡೆಯೂ ಈ ರೀತಿ ಕಾಬೂಲ್ ಕಡಲೆನ ನಮಗೆ ಉಸ್ಲಿ ಥರ ಕೊಡ್ತಾರೆ, ಪ್ರಸಾದದ ಥರ ನೋಡಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕಾಬೂಲ್ ಕಡಲೆ ಉಸ್ಲಿ ಇವಾಗ ರೆಡಿಯಾಗಿದೆ. ಇದು ದೇವಸ್ಥಾನ ಪ್ರಸಾದಗಳಲ್ಲಾಗಲಿ ಹಬ್ಬದಲ್ಲಿ ಮನೆಯಲ್ಲಿ ಎಲ್ಲ ದಿನವೂ ಇದನ್ನು ಮಾಡ್ಕೊಳ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಅದೇ ಕಡಲೆ ಬೀಜನ ಸ್ವಲ್ಪ ನೆನೆಸ್ಕೊಂಡು ಇದರಲ್ಲಿ ಕಟ್ಲೆಟ್ ಮಾಡೋಣ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಾಗುತ್ತೆ ಕಟ್ಲೆಟ್ ಇದರಲ್ಲಿ ಮಾಡಿದ್ರೆ. ನಾನಿವಾಗ ಒಂದು ಎರಡು ಕಪ್ ಆಗುವಷ್ಟು ಕಾಬೂಲ್ ಕಡಲೆನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಇದು ಮಾಡ್ಕೊಳ್ತಾ ಇದ್ದೀನಿ, ರುಬ್ಕೊಳ್ತಾ ಇದ್ದೀನಿ. ಇದನ್ನು ನಾನು ರಾತ್ರಿಯೇ ನೆನೆಸಿಟ್ಕೊಂಡಿದ್ದೆ. ಚೆನ್ನಾಗಿ ನೆಂದರೆ ಇದು ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ನಮಗೆ ಮಿಕ್ಸಿ ಆಡಿಸ್ಕೊಂಡ ನಂತರ ನೋಡಿ ಈ ಥರ ಆಗಿರುತ್ತೆ ನೋಡಿ. ತುಂಬ ನೈಸು ಬೇಡ, ತುಂಬ ದಪ್ಪನೂ ಇರಬಾರ್ದು, ಆ ಥರ ಮಾಡಿದ್ರೆ ಚೆನ್ನಾಗಾಗುತ್ತೆ ನೋಡಿ. ಒಂದೊಂದು ಕಾಳು ಕೂಡ ಹಾಗೆ ಇದೆ, ಏನು ತೊಂದರೆ ಇಲ್ಲ ಇದ್ರೂ ಕೂಡ. ಇವಾಗ ನಾನು ಈ ಎಲ್ಲ ಬಿದ್ದಿದ್ದೆಲ್ಲ ಕ್ಲೀನ್ ಮಾಡಿಕೊಂಡು ಆದ ನಂತರ ನಾನು ಇದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡಿ ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈ ಕಾಬೂಲ್ ಕಡಲೆಲಿ ನಾವು ಕಟ್ಲೆಟ್ನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಕಾಬೂಲ್ ಕಡಲೆ ಎಲ್ಲ ಒಬ್ಬೊಬ್ಬರು ತಿನ್ನಲ್ಲ, ಅಂಥವರಿಗೆಲ್ಲ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮನೇಲಿ ಚಿಕನ್ ಸ್ವಲ್ಪ ತಂದಿದ್ದರು, ಅದನ್ನು ಕೂಡ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿಬಿಟ್ಟು ಇಟ್ಬಿಡೋಣ ಅಂತ ಹೇಳಿಬಿಟ್ಟು ಒಟ್ಟಿಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲ ಕಟ್ ಮಾಡ್ತಾ ಇದ್ನಲ್ಲ, ಅದ್ರ ಜೊತೆಗೇ ಹಾಗೆ ಇಟ್ಬಿಡೋಣ ಹಾಕಿ ಅಂತ ಹೇಳಿಬಿಟ್ಟು ನಾನು ಇದನ್ನು ಫ್ರಿಜ್ನಲ್ಲಿ ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡೆ. ಹಾಗೆಯೇ ನಾವು ಈ ಕಟ್ಲೆಟ್ ಮಾಡುವಾಗನೂ ಕೂಡ ಇದಕ್ಕೆ ಸ್ವಲ್ಪ ತರಿ ತರಿಯಾಗಿ ನಾವು ಮಿಕ್ಸಿಯಲ್ಲಿ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ತುಂಬ ನೈಸ್ ಆದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಇಲ್ಲಾಂದರೂ ಕೂಡ ಇದರಲ್ಲಿ ಹೇಗೆ ಮಾಡಿದ್ರೂ ಚೆನ್ನಾಗಾಗುತ್ತೆ. ಆದರೂ ಸ್ವಲ್ಪ ಅದು ಕಾಳು ಕಾಳು ಸಿಗಬೇಕು, ತುಂಬಾ ಚೆನ್ನಾಗಿರುತ್ತೆ. ನಾವಿವಾಗ ಈ ಬೇರೆ ಕಟ್ಲೆಟೆಲ್ಲ ಮಾಡ್ಕೊಳ್ತೀವಿ ನೋಡಿ, ಈ ಬನಾನಾ ಕಟ್ಲೆಟ್, ಬಾಳೆಕಾಯ್ದು ಕಟ್ಲೆಟೆಲ್ಲ ಇರ್ಬೋದು, ಅದಕ್ಕಿಂತನೂ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ನಾನು ಅದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಾಕ್ಕೊಂಡು ಇವಾಗ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಹಸಿರು ಮೆಣಸಿಕಾಯನ್ನು ಕೂಡ ನಾನು ತುಂಬ ಏನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇಲ್ಲ. ನೋಡಿ, ಒಂದು ಉದ್ದುದ್ದವಾಗಿ ಮಾಡಿಕೊಂಡು ಹೀಗೆ ಅಡ್ಡಡ್ಡ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಕಲಸುವಾಗ ಎಲ್ಲ ಸರಿಯಾಗುತ್ತೆ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳುವಾಗ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿವಾಗ. ನೋಡಿ, ಇದಕ್ಕೆ ಕಟ್ಲೆಟಿಗೆ ಏನೇನು ಹಾಕ್ಕೊಳ್ತೀವಿ ಅದನ್ನೆಲ್ಲ ಹಾಕ್ಕೊಳ್ಬೇಕು. ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಏಕೆಂದರೆ ಅದು ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅದಕ್ಕೋಸ್ಕರ ನಾನು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ನಮಗೆ ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವಿವಾಗ ವಡೆಗೆ ಹೇಗೆ ಹಾಕ್ಕೊಳ್ತೀವಿ ಅದೇ ರೀತಿಯಾಗಿ ಸ್ವಲ್ಪ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಎಣ್ಣೆಯಲ್ಲಿ ಬಿಟ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ವಡೆ ಥರ. ಇಲ್ಲಾಂದರೆ ಈ ಕಟ್ಲೆಟ್ ಥರನೂ ಬೇಕಾದರೆ ಮಾಡ್ಕೊಳ್ಬೋದು. ನಮಗೆ ಯಾವುದು ಚೆನ್ನಾಗಾಗುತ್ತೆ ಆ ರೀತಿಯಾಗಿ ಮಾಡ್ಕೊಳ್ಬೋದು. ನಾನು ಇದನ್ನು ಸ್ವಲ್ಪ ಕಟ್ಲೆಟಾಗಿಯೂ ಮಾಡ್ಕೊತೀನಿ ಒಂದೊಂದು ಸರಿ, ಇಲ್ಲಾಂದರೆ ಸ್ವಲ್ಪ ವಡೆ ಟೈಪಲ್ಲೂ ಕೂಡ ಮಾಡ್ಕೊಳ್ತೀನಿ. ಈ ಎಣ್ಣೆ ಎಲ್ಲ ತುಂಬ ತಿನ್ನೋಕ್ಕೆ ಇಷ್ಟಪಡದೇ ಇರೋರು ಈ ಥರ ಕಟ್ಲೆಟ್ ಥರ ಮಾಡ್ಕೊಳ್ಬೋದು. ಈ ಇದು ವಡೆನ ಇಷ್ಟಪಟ್ಟು ತಿನ್ನೋರು ನೋಡಿ ಈ ಥರ ಎಣ್ಣೆಗೆ ಬಿಟ್ಕೊಳ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ಈಗ ಎಣ್ಣೆ ಕಾಯ್ದಿದೆ, ಅದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ದ ನಂತರನೇ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಅಷ್ಟೊಂದು ಚೆನ್ನಾಗಾಗಲ್ಲ, ಅದು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ. ಎಣ್ಣೆ ಎಲ್ಲ ಸೋರಿಸ್ಬಿಟ್ಟು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಇಷ್ಟು ಟೇಸ್ಟಾಗಿ ಮತ್ತು ಇಷ್ಟು ಸಿಂಪಲ್ಲಾಗಿ ಈ ಕಾಬೂಲ್ ಕಡಲೆನ ಕಡಲೆಬೇಳೆ ವಡೆ ಥರನೇ ಹೇಗೆ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ತೋರಿಸಿದ್ದೀನಿ. ಈ ವಿಡ್ ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching.